Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಶೇಖರ ಬಂದೋಪಾಧ್ಯಾಯರ From Plassey To Partition. ಪ್ರಸ್ತುತಿ Dr Pramod MG.
From Plassey to Partition ಕೃತಿಯು ಆಧುನಿಕ ಭಾರತದ ಇತಿಹಾಸದ ಕುರಿತಾದ ಅಪರೂಪದ ನಿಷ್ಪಕ್ಷಪಾತ ಪುಸ್ತಕವಾಗಿದೆ. ವಸ್ತುನಿಷ್ಠ ಮತ್ತು ಸಮಗ್ರ ದೃಷ್ಟಿಕೋನಗಳನ್ನು ಒಳಗೊಂಡ ಈ ಕೃತಿಯು ಆಧುನಿಕ ಭಾರತೀಯ ಇತಿಹಾಸದ ಸಂಕೀರ್ಣ ಬಾಹ್ಯ ರೇಖೆಗಳನ್ನು 1857ರಿಂದ ತೊಡಗಿ 1947ರ ಕಾಲವನ್ನು ಒಳಗೊಂಡಂತೆ ರಚಿತಗೊಂಡ ಕೃತಿಯಾಗಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಿಪನ್ ಚಂದ್ರ ಅವರು ಭಾರತದ ಸ್ವಾತಂತ್ರ್ಯ ಹೋರಾಟದ ಮಾರ್ಕ್ಸ್ವಾದಿ ರಾಷ್ಟ್ರೀಯತೆಯ ನಿರೂಪಣೆಯನ್ನು ಮುಂದಿಟ್ಟಂತೆ ಈ ಕೃತಿಯು ಯಾವುದೇ ನಿರ್ದಿಷ್ಟ ನಿರೂಪಣೆಯನ್ನು ಓದುಗನ ಮೇಲೆ ಹೇರುವುದಿಲ್ಲ. ಬದಲಾಗಿ ವಿಭಿನ್ನ ಸಾಮಾಜಿಕ ಆರ್ಥಿಕ ಗುಂಪುಗಳಿಗೆ ಸ್ವಾತಂತ್ರ್ಯವು ವಿಭಿನ್ನ ದೃಷ್ಟಿಕೋನಗಳನ್ನು ಅರ್ಥೈಸುತ್ತದೆ ಎಂದು ಬಂಡೋಪಾಧ್ಯಾಯರು ಗುರುತಿಸುತ್ತಾರೆ. ಇದು ಓದುಗನಿಗೆ ವಿವಿಧ ಇತಿಹಾಸಶಾಸ್ತ್ರದ ಎಳೆಗಳ ಉತ್ತಮ ಸಂಶೋಧನೆಯ ಸಾರಾಂಶವನ್ನು ಒದಗಿಸುತ್ತದೆ. ಈ ಕೃತಿಯಲ್ಲಿ ಲೇಖಕರು ಆರ್ಥಿಕ ಇತಿಹಾಸದ ಇತ್ತೀಚಿನ ಶೈಕ್ಷಣಿಕ ಕಾರ್ಯಗಳನ್ನು ಸಂಯೋಜಿಸಿದ್ದಾರೆ. ಭೌತಿಕ ಪರಿಸ್ಥಿತಿಗಳ ಸಂದರ್ಭದಲ್ಲಿ ಆಧುನಿಕ ರಾಜಕೀಯ ಬೆಳವಣಿಗೆಗಳನ್ನು ಇದರಲ್ಲಿ ವಿವರಿಸುತ್ತಾ ಹೋಗುತ್ತಾರೆ. ಐತಿಹಾಸಿಕ ಘಟನೆಗಳಿಗೆ ಸಾಮಾನ್ಯ ವ್ಯಕ್ತಿತ್ವ ಮತ್ತು ಸಿದ್ಧಾಂತ ಕೇಂದ್ರಿತ ವಿಧಾನದಿಂದ ಪ್ರಕಾಶಮಾನವಾದ ಬದಲಾವಣೆಗಳನ್ನು ಗುರುತಿಸುತ್ತಾರೆ. ಈ ಕೃತಿಯ ಆರಂಭದ ಅಧ್ಯಾಯವು 18ನೇ ಶತಮಾನದಲ್ಲಿ ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಾದ ಬದಲಾವಣೆಗಳ ಬಗೆಗೆ, ಅಂದರೆ ಮೊಘಲ್ ಸಾಮ್ರಾಜ್ಯದ ಅವನತಿ, ಸ್ಥಳೀಯ ಶಕ್ತಿಗಳ ಉದಯ ಮತ್ತು ಹೇಗೆ ಬ್ರಿಟಿಷ್ ಶಕ್ತಿಗಳು ಭಾರತದಲ್ಲಿ ತಳವೂರಿದವು ಎಂಬುದನ್ನು ವಿವರಿಸುತ್ತದೆ. ಇವರ ಮುಂದಿನ ಅಧ್ಯಾಯವು ಬ್ರಿಟಿಷ್ ಐಡಿಯಾಲಜಿಯ ಬಗ್ಗೆ, ಕಂದಾಯ, ಆಡಳಿತ, ಆರ್ಥಿಕ ಹಸ್ತಕ್ಷೇಪಗಳು, ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳು, 1857ರ ದಂಗೆಯ ಕುರಿತಾಗಿಯೂ ಚರ್ಚಿಸುತ್ತದೆ. ಇವರ ಬರಹಗಳು ಭಾರತೀಯ ರಾಷ್ಟ್ರೀಯತೆಯ ದೃಷ್ಟಿಕೋನದ ಉಗಮ, ಅಭಿಪ್ರಾಯಗಳು, ಭಾರತದಲ್ಲಿ ಮಧ್ಯಮ ವರ್ಗದ ಉಗಮ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ಆರಂಭ, ರೈತಾಪಿ ಹೋರಾಟಗಳು, ಆರಂಭಿಕ ಸ್ವಾತಂತ್ರ್ಯ ಹೋರಾಟ, ಹಿಂದೂ ಪುನರುದಯ ಹಾಗೂ ರಾಜಕೀಯಗಳ ಕುರಿತಾಗಿ ಚರ್ಚಿಸುತ್ತಾ ಸಾಗುತ್ತದೆ. ಮುಂದೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯವರ ಪಾತ್ರ, ಸ್ಥಳೀಯ ಸರ್ಕಾರಗಳ ಬೆಳವಣಿಗೆ, ಖಿಲಾಫತ್, ಅಸಹಕಾರ ಚಳುವಳಿಗಳು ಹಾಗೂ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಉಗಮವಾದ ವಿಭಿನ್ನ ಸ್ವರಗಳು, ಪಥಗಳು ಚರ್ಚೆಗೆ ಬರುತ್ತದೆ. ಇಲ್ಲಿ ಮುಸ್ಲಿಂ, ಬ್ರಾಹ್ಮಣೇತರ, ದಲಿತ, ಕಾರ್ಮಿಕ ವರ್ಗದ ಪಾತ್ರವನ್ನೂ ಗುರುತಿಸಲಾಗುತ್ತದೆ. ಇದರ ಜೊತೆಗೆ ಬಂದೋಪಾಧ್ಯಾಯರು ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳೆಯರ ಪಾತ್ರವನ್ನೂ ದಾಖಲಿಸಿರುವುದು ಇವರ ಬರಹದ ಇನ್ನೊಂದು ವಿಶೇಷತೆಯಾಗಿದೆ. ಕೊನೆಯ ಅಧ್ಯಾಯಗಳು ಸ್ವಾತಂತ್ರ್ಯ ಮತ್ತು ವಿಭಜನೆಯ ಬಗೆಗೆ ಒಳಗೊಂಡಿದೆ. ಕ್ವಿಟ್ ಇಂಡಿಯಾ ಚಳುವಳಿ ಮತ್ತು ಉಗ್ರ ಹೋರಾಟಗಳು ಹಾಗೂ ಜನಸಾಮಾನ್ಯರ ಪಾತ್ರಗಳನ್ನು ಚಿತ್ರಿಸಲಾಗಿದೆ. ಸ್ಥಳೀಯ ಬಂಡವಾಳಶಾಹಿಗಳು ಮತ್ತು ಕಾರ್ಮಿಕ ವರ್ಗದ ನಡುವೆ ಕಾಂಗ್ರೆಸ್ ನಿರ್ವಹಿಸಬೇಕಾದ ಸಮತೋಲನ ಕಾಯ್ದೆಯ ಬಗ್ಗೆಯೂ ಬಂಡೋಪಾಧ್ಯಾಯರು ಬರೆಯುತ್ತಾರೆ. ಹೋರಾಟದಲ್ಲಿ ಕಾಂಗ್ರೆಸ್ಸಿಗೆ ಕಾರ್ಮಿಕ ವರ್ಗದ ಬೆಂಬಲವು ಸಾಮಾನ್ಯವಾಗಿ ದುರ್ಬಲವಾಗಿತ್ತು. ಬಾಂಬೆ ಪ್ರದೇಶದಲ್ಲಿ ಕೈಗಾರಿಕಾ ಕಾರ್ಮಿಕರು ಕಮ್ಯುನಿಸ್ಟರ ಜೊತೆಗೆ ಸೇರಿಕೊಳ್ಳುತ್ತಾರೆ. ಬಂಗಾಳವನ್ನು ಹೊರತುಪಡಿಸಿ ಬ್ರಿಟಿಷ್ ಬಂಡವಾಳಶಾಹಿಗಳ ವಿರುದ್ಧ ಅವರ ಹೋರಾಟವಿದೆ ಎಂಬುದನ್ನು ಗುರುತಿಸಿದ್ದಾರೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಶೇಖರ ಬಂದೋಪಾಧ್ಯಾಯರ From Plassey To Partition. ಪ್ರಸ್ತುತಿ ಡಾಕ್ಟರ್ ಪ್ರಮೋದ್ MG. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.